Hi hello welcome to my vlog. ಎಲ್ಲರೂ ಹೇಗಿದ್ದೀರಾ? ಎಲ್ಲರೂ ಚೆನ್ನಾಗಿದ್ದೀರಾ ಅಂದ್ಕೊಂಡು ಇವತ್ತು ಹಟ್ಟಿಯಿಂದ ಪ್ರಯಾಗರಾಜ್ ಕುಂಭಮೇಳಕ್ಕೆ ನಾವೆಲ್ಲ ಫ್ರೆಂಡ್ಸ್ ಎಲ್ಲ ಸೇರಿ ಗಂಟೆ ಆಗಿತ್ತು. ಅಲ್ಲೇ ಒಂದು ನಾಷ್ಟ ನಾಷ್ಟದ ವ್ಯವಸ್ಥೆ ಮಾಡ್ಕೊಂಡ್ವಿ. ಬೆಳಗ್ಗೆ ನಾಷ್ಟ ಮತ್ತು ಮಧ್ಯಾಹ್ನದ ಊಟ ಎರಡು ಅಲ್ಲೇ ಮಾಡ್ಕೊಂಡ್ವಿ. ಯಾರೋ ಪುಣ್ಯಾತ್ಮ ಒಬ್ಬ ನೀರಿನ ವ್ಯವಸ್ಥೆ ಇತ್ತು, ಬೋರ್ಗೀರ್ ಆನ್ ಮಾಡಿದ್ಮೇಲೆ. ಅದಾದಮೇಲೆ ನಾವು ಬಂದಿದ್ವಿ ಮೂರು ಹೈವೇದು, ಮೀನ್ಸ್ ಹಿಂದೂ ಹೃದಯ ಸಾಮ್ರಾಟ್ ಹೈವೇ, ಅದು ಬೆಸ್ಟ್ ಹೈವೇ. ಅಂದರೆ ಸ್ವಲ್ಪ ನಿಧಾನ ಹೋಗ್ಬೇಕು. ನೋಡಿ, ಒಂದು ಕಡೆ ಟೈರ್ ಬ್ಲಾಸ್ಟ್ ಆಗಿತ್ತು ಒಂದು ಫ್ಯಾಮಿಲಿದು. ಅದಾದಮೇಲೆ ನಮಗೆ ಸಿಕ್ಕಿದ್ದೆ ಮೋಸ್ಟ್ ಪವರ್ಫುಲ್ ಟ್ರಾಫಿಕ್ ಜಾಮ್. ಒಂದು ಟೂ ಅವರ್ಸ್ ಟ್ರಾಫಿಕ್ ಜಾಮ್ ಆದಮೇಲೆ ನಾವೇ ಹೋಗಿದ್ದೆ mahakumbh Mela ಪ್ರಯಾಗ್ರಾಜ್ಗೆ. ಪ್ರಯಾಗ್ರಾಜಲ್ಲಿ ಹೋದ್ಮೇಲೆ ಒಂದು ಬೋಟಿಂದ ವ್ಯವಸ್ಥೆ ಮಾಡ್ಕೊಂಡ್ವಿ. ಒಬ್ಬೊಬ್ಬರಿಗೆ ಒಂದು ಒಂದು ಸಾವಿರ ರೂಪಾಯಿಂದ ಲೆಕ್ಕ ಮಾಡ್ಕೊಂಡ್ವಿ. ಬಟ್ ಅದು ಏಳು ಎಂಟುನೂರು ರೂಪಾಯಿ ಕೊಟ್ಟು ವ್ಯವಸ್ಥೆ ಮಾಡಿಕೊಂಡು ನಾವು ಹೋಗಿದ್ದೆ ತ್ರಿವೇಣಿ ಸಂಗಮದಲ್ಲಿ. ತ್ರಿವೇಣಿ ಸಂಗಮದಲ್ಲಿ ನಾವೆಲ್ಲ ಸ್ನಾನ ಗೀನ ಎಲ್ಲ ಮಾಡಿಕೊಂಡು ಬಾಟಲ್ಲಿ ಸಿಗೋಣ. ಜೈ.